Krishna Govinda Hare Murari He Nath Narayana.
ಸನಾತನ ಧರ್ಮದಲ್ಲಿ ಮಂತ್ರ, ಸ್ತೋತ್ರ, ಜಪಗಳಿಗೆ ತನ್ನದೇ ಆಗಿರುವಂಥ ಒಂದು ಶಕ್ತಿ ಇದೆ. ಅದನ್ನು ಪಠಿಸುವಾಗ ನಮ್ಮ ಮೈ ಮನದಲ್ಲಿ ಒಂದು ಹೊಸ ಸಕಾರಾತ್ಮಕ ಶಕ್ತಿ ಉದ್ಭವಿಸುತ್ತದೆ. ಈ ತಾಯಿ ಯಾರು ಆ ಒಂದು ಆ ಹೆರಿಗೆಯ ನೋವನ್ನು ಅನುಭವಿಸುತ್ತಾ ಆಸ್ಪತ್ರೆಯ ಆ ಬೆಡ್ನಲ್ಲಿ ಮಲಗಿದ್ದಾಳೆ, ಅಲ್ಲಿ ಆಪರೇಷನ್ ಥಿಯೇಟ್ರಲ್ಲಿ ಆಕೆ ಹೇಳಿದ್ದು, ಆಕೆ ಪಠಿಸಿದ್ದು ಶ್ರೀ ಕೃಷ್ಣ ಸ್ತೋತ್ರ. ಕೃಷ್ಣನನ್ನು ಪಠಿಸುತ್ತಾ ಆಕೆ ತನ್ನಲ್ಲಿ ಹೊಸ ಧೈರ್ಯವನ್ನು ತಂದುಕೊಂಡು ಆ ನೋವಿನಲ್ಲಿಯೂ ಆ ಒತ್ತಡದಲ್ಲಿಯೂ ಒಂದು ಹೊಸ ಸಕಾರಾತ್ಮಕ ಶಕ್ತಿಯನ್ನು ತುಂಬಿಕೊಂಡು ಒಂದು ಸುಸೂತ್ರವಾಗಿರುವಂಥ ಹೆರಿಗೆ ಆಗುವಂತೆ ನೋಡಿಕೊಂಡು ಮತ್ತು ತನ್ನಲ್ಲಿ ಕೂಡ ಒಂದು ಹೊಸ ಎನರ್ಜಿಯನ್ನು ತರಿಸಿಕೊಂಡು ಯಾವುದೇ ರೀತಿಯಲ್ಲಿ ಒಂದು ಮಾನಸಿಕ ಒತ್ತಡಕ್ಕೆ ಒಳಗಾಗದೆ ಆ ನೋವನ್ನೆಲ್ಲ ಸಹಿಸಿಕೊಳ್ಳುತ್ತಾ ಕೃಷ್ಣನ ಧ್ಯಾನ ಮಾಡುತ್ತಾ ನಡೆದಂಥ ಈ ಒಂದು ಘಟನೆ ನಿಜಕ್ಕೂ ಮೈಮನ ರೋಮಾಂಚನಗೊಳಿಸುವಂಥದ್ದು.
Shri Krishna Govinda Hare Murari He Nath Narayana Vasudeva.